ಈ ಕುಣಿತ ಪ್ರಚಲಿತವಿದ್ದರೂ ಉತ್ತರ ಕನ್ನಡ ಜಿಲ್ಲೆಯ ಹಾಲಕ್ಕಿಯ ಒಕ್ಕಲಿನ ಸುಗ್ಗಿ ಕುಣಿತದ ಸೊಗಸೇ ಸೊಗಸು. ವರ್ಷವೆಲ್ಲ ಬೆವರು ಸುರಿಸಿ ದುಡಿದ ಫಲ ಕೈಗೆ ಸಿಕ್ಕುವ ಹಿಗ್ಗಿನ ಕಾಲ ಸುಗ್ಗಿಯ ಕಾಲ. ಕಾಮನ ಹುಣ್ಣಿಮೆ ಸಂದರ್ಭದಲ್ಲಿ ಈ ಸುಗ್ಗಿ ಕುಣಿತ ಪ್ರದರ್ಶನವಾಗುತ್ತದೆ. ಬಾಗಲಕೋಟೆಯ ಭಾಗದಲ್ಲಿ ಇದನ್ನ ಭಾಗಶಃವಾಗಿ ಉತ್ಸಾಹದಿಂದ ಆಚರಿಸುತ್ತಾರೆ. ಬಣ್ಣ ಬಣ್ಣದ ಕಾಗದಗಳಿಂದ ಮಾಡಿದ ಹೂಗಳನ್ನ ಹಿಡಿದು ಸುಗ್ಗಿಯ ಕುಣಿತದ ಈ ಹೂವಿನ ನೃತ್ಯದ ಸೊಗಸು ನೋಡುವುದಕ್ಕೆ ತುಂಬಾ ಆಕರ್ಷಕವಾಗಿ ಮನಸ್ಸಿಗೆ ಮುದವನ್ನ ನೀಡುತ್ತದೆ.
ಮುಂದಿನ ಸ್ತಬ್ಧ ಚಿತ್ರ ಕೊಪ್ಪಳ ಜಿಲ್ಲೆಯ ಕಿನ್ನಾಳ ಕಲೆ. ಕಿನ್ನಾಳ ಕಲೆಯ ಇತಿಹಾಸ 15ನೇ ಶತಮಾನಕ್ಕೆ ವಿಜಯನಗರ ಸಾಮ್ರಾಜ್ಯದ ಕಾಲಕ್ಕೆ ಸೇರಿ.
ಸಮ ಈ ಬಸವಣ್ಣನವರು ಇರುವಂಥ ಟ್ಯಾಬ್ಲೋ ಬಗ್ಗೆ ನಾವು ಮಾತಾಡೋದಾದ್ರೆ ಏನು
ಹಾಂ, ಬಸವಣ್ಣನವರು ಇಡೀ ವಿಶ್ವಕ್ಕೆ ಪ್ರಥಮ ಮಾನವತಾವಾದಿ.
ಹೌದು.
ಮಾನವತಾವಾದಿ ಅಂದರೆ ಹ್ಯೂಮನ್ ರೈಟ್ಸ್ಗೆ ಫೈಟ್ ಮಾಡಿದವರು.
ಹ್ಮ್ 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 ಹ್ಮ್
ಮೇಲು ಕೀಳು ಅನ್ನೋ ಎಲ್ಲ ಭಾವನೆ ತೆಗೆದು ಸಮಾಜದವರು ಎಲ್ರಿಗೂ ಕೂಡ ತಾವು ಮುಕ್ತಿ ಪಡೆಯೋಕ್ಕೆ, ಸಾಧನೆ ಮಾಡೋಕ್ಕೆ ಒಂದು ಸಮರ್ಥರಾಗಿದ್ದಾರೆ ಅಂತ ತೋರಿಸ್ಕೊಟ್ಟಂಥವ್ರು ಬಸವಣ್ಣವರು.
ಹ್ಮ್ ಹೌದು.
ವಿಶ್ವದ ಪ್ರಥಮ ಪಾರ್ಲಿಮೆಂಟ್ ಅಂದರೆ ಅನುಭವ ಮಂಟಪ ಕಟ್ಟಿದವರು ಅವರು.
ಹ್ಮ್ ಹ್ಮ್
ವಿಶ್ವಕ್ಕೆ ಪ್ರಥಮವಾಗಿ ಮಹಾಮನೆ ಕಟ್ಟಿದವರು ಅವರು.
ಹ್ಮ್ ಹೌದು.
ಈಗ ನೀವೇನೋ 1 ಕೋಟಿ 8 ಕೋಟಿ ಜನರಿಗೆ ಅನ್ನ ಕೊಟ್ಟೆ ಅಂತ ಹೇಳ್ತಾ ಇದ್ದೀರಿ.
ಹ್ಮ್
ಅಲ್ಲಿ ಒಂದು ದಿನಕ್ಕೆ 1,96,000 ಜಂಗಮರು ಪ್ರಸಾದ ಸ್ವೀಕಾರ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಪದಾರ್ಥವನ್ನು ಪ್ರಸಾದ ಮಾಡಿದಂಥವ್ರು ಬಸವಣ್ಣನವರು.
ಹ್ಮ್ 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 ಹ್ಮ್
ಪದಾರ್ಥ ಅಂದ್ರೇನು? ನಾವು ತಿನ್ನೋ ಆಹಾರ.
ಹ್ಮ್
ಅದನ್ನು ಪ್ರಸಾದ ಅಂತ ಮಾಡಿದಾಗ ನೀವು ಮಿತಿಮೀರಿನೂ ತಿನ್ನಲ್ಲ, ಕಡಿಮೆನೂ ತಿನ್ನಲ್ಲ, ಕಣ್ಣುಗೊತ್ಕೊಂಡು ಸಂತೃಪ್ತಿಯಿಂದ ತಿಂತೀರಿ.
ಹ್ಮ್ ಕರೆಕ್ಟ್. ಹೌದು.
ಇವತ್ತು ಇದನ್ನು ಕಲಿಬೇಕಾದಂಥ ವಿಚಾರ.
ಹ್ಮ್ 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 ಹ್ಮ್
ಯಾಕಂದರೆ ನಮ್ಮ ದೇಶದಲ್ಲಿ 9 ದಶಲಕ್ಷ ಜನ ಮಿತಿಮೀರಿ ತಿಂದು ಸಾಯ್ತಾ ಇದ್ದಾರೆ.
ಹಾ,
15 ದಶಲಕ್ಷ ಮಕ್ಕಳಿಗೆ ಪೋಷಣೆ ಇಲ್ಲ.
ಊಟ ಸಿಗದೆ. ಹಾ.
ಹಾಗಾಗಿ ಈ ಪದಾರ್ಥವನ್ನು ಪ್ರಸಾದ ಮಾಡಿಕೊಂಡು ಎಲ್ಲರಿಗೊಂಡು ಹಂಚಿಕೊಂಡು ತಿನ್ನುವಂಥದ್ದು, ಎಲ್ಲರನ್ನ ಸಮಾನವಾಗಿ ನೋಡೋದು, ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಭೇದ ಭಾವ ಇಲ್ಲದೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಕೊಟ್ಟಂಥದ್ದು ಬಸವಣ್ಣನವರು.
ಹ್ಮ್ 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 ಕರೆಕ್ಟ್.
ಹಾಗಾಗಿ ವಿಶ್ವಗುರು ಅಂತ ಯಾಕೆ ಕರಿತೀವಿ ಅಂದರೆ, ಅವರು ಬೋಧಿಸಿದಂಥದ್ದು ವಿಶ್ವಕ್ಕೆ ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವಂಥದ್ದು, ದೈವೇ ಧರ್ಮದ ಮೂಲ ಅಂತ ಹೇಳಿದವರು.
ಹ್ಮ್ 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 ಹಾ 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 ಹ್ಮ್
ಅದು ವಿಶ್ವಕ್ಕೆ ಮಾದರಿಯಾದಂಥ ವಿಚಾರಗಳು ಅಂತ ಆ ಟ್ಯಾಬ್ಲೋ ಮಾಡಿದ್ದಾರೆ.
ಎಸ್. ಸಮ ಆಗಲೇ ಮಾತಾಡ್ತಾ ಇದ್ವಿ ನಾವು ಚೆನ್ನ ಭೈರಾದೇವಿ ಬಗ್ಗೆ. ಸೊ ಅವರ ಇತಿಹಾಸದ ಬಗ್ಗೆ ಸ್ವಲ್ಪ ಮೆಲುಕು ಹಾಕೋದಾದ್ರೆ.
ಚೆನ್ನ ಭೈರದೇವಿ ಇಲ್ಲಿ Karnataka ದಲ್ಲಿ ಅನೇಕ ರಾಣಿಯರು ಐರೋಪ್ಯರ ವಿರುದ್ಧ ಹೋರಾಟ ಮಾಡಿದ್ದಾರೆ.
ಹ್ಮ್
ರಾಣಿ ಅಬ್ಬಕ್ಕ, ಕಿತ್ತೂರು ರಾಣಿ ಚೆನ್ನಮ್ಮ, ಅದೇ ಒನಕೆ ಓಬವ್ವ.
ಚೆನ್ನಮ್ಮ, ಒನಕೆ ಓಬವ್ವ. ಹ್ಮ್
ಒನಕೆ ಓಬವ್ವ ತನ್ನ ಏನು ತನ್ನ ಏನು ತನ್ನ ಸಾಮ್ರಾಜ್ಯ ಏನು ಚಿತ್ರದುರ್ಗವಂತ ಕೋಟೆಯನ್ನ ರಕ್ಷಣೆ ಮಾಡಿದ.
ಚಿತ್ರದುರ್ಗ ಕೋಟೆ, ಏಳು ಸುತ್ತಿನ ಕೋಟೆ,
ಅಲ್ಲಿ ಏನು ಬರ್ತಾ ಇತ್ತು ಟಿಪ್ಪು ಸುಲ್ತಾನ್ ಹೈದರಾಲಿಯ ಸೈನ್ಯ ಏನು ಬರ್ತಾ ಇತ್ತು ಅದನ್ನ ರಕ್ಷಣೆ ಮಾಡಿದ್ರು.
ಹ್ಮ್ ಹೌದು ಹೌದು ಹೌದು.
ಆದ್ರೆ ನೋಡಿ, ಅವರ ಗಂಡ ಊಟಕ್ಕೆ ಬಂದಿರ್ತಾರೆ, ಒನಕೆ ಓಬವ್ವನ ಗಂಡ ಊಟಕ್ಕೆ ಬಂದಿರ್ತಾರೆ.
ಹ್ಮ್
ಇವರು ನೀರ್ ತರಕ್ಕೆ ಬರ್ತಾರೆ. ನೀರ್ ತರಕ್ಕೆ ಬಂದಾಗ ಆ ಸೈನಿಕರು ಏನು ಹೈದರಾಲಿಯ ಸೈನಿಕರು ಆ
ಹ್ಮ್
ಕಿಂಡಿ ಕಿಂಡಿ ಒಳಗಡೆಯಿಂದ ಬರ್ತಾರೆ.
ಕಿಂಡಿಯ ಮುಖಾಂತರ ಹೊರ ಬರ್ತಾ ಇರ್ತಾರೆ. ಓಬವ್ವ ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಓಬವ್ವ ನೋಡಿ ಗಂಡನ್ಗೆ ಹೇಳಬೇಕು ಅಂತ ಬಂದಾಗ ಗಂಡ ಊಟ ಮಾಡ್ತಾ ಇರ್ತಾರಲ್ಲ, ಆ ಗಂಡನಿಗೆ ಹೇಳಿದ್ರೆ ಊಟ ಎಲ್ಲಿ ಅರ್ಧಕ್ಕೆ ನಿಂತು ಹೋಗುತ್ತೋ ಅಂತ ಹೇಳಿ ತಾನೇ ಬಂದು ಆ ಎಲ್ಲ
ಹ್ಮ್ ಹ್ಮ್ ಹಾ
ಒನಕೆ ಅಂತ ತಗೊಂಡು
ಏನು ಆ ಸೈನಿಕರನ್ನ ಕೊಂದು ತನ್ನ ಪ್ರಾಣವನ್ನ ತೆತ್ತಾಳೆ ಅಂತ ಹೇಳಿದ್ರೆ ಮಹಿಳೆ ಕೂಡ ಪುರುಷರಷ್ಟೇ ತನ್ನ ಸಂಸ್ಥಾನವನ್ನ ತನ್ನ ರಾಜ್ಯವನ್ನ ರಕ್ಷಣೆ ಮಾಡಕ್ಕಿದ್ದವಳು ಅಂತ ಹೇಳಿ.
ಹ್ಮ್ ಕರೆಕ್ಟ್.
ಅದೇ ರೀತಿ ಚೆನ್ನಭೈರಾದೇವಿ, ಇವಳನ್ನ ಕರಿಮೆಣಸಿನ ರಾಣಿ ಅಂತ ಕರಿತಾ ಇದ್ರು ಐರೋಪ್ಯರು.
ಹ್ಮ್ ದೇವಿ ಹಾ ಹಾ ಹಾ
ಅಂತ ಹೇಳಿದ್ರೆ ಭಾರತದ ಸಾಂಬಾರ ಪದಾರ್ಥಗಳನ್ನ ರಫ್ತು ಮಾಡ್ತಾ ಇದ್ರು, ಕರಿಮೆಣಸು ಏನೇನಿತ್ತು ಅದನ್ನೆಲ್ಲವನ್ನ.
ಹ್ಮ್
ಸೊ ಯುರೋಪಿನವ್ರವ್ರಿಗೆ ಒಂದು ಏನು ಪೋರ್ಚುಗೀಸರಿಗೆ ಸಿಂಹ ಸ್ವಪ್ನವಾಗಿದ್ದಂತವಳು. ಇವರು ಸಮರಕ್ಕೂ ಸೈ, ಸ್ನೇಹಕ್ಕೂ ಸೈ.
ಹ್ಮ್ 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 ಎಸ್.
ಬೇಕಾದಾಗ ಸ್ನೇಹ ಮಾಡ್ತಾ ಇದ್ರು, ಬೇಡಂದಾಗ ಅವ್ರು ಯುದ್ಧಕ್ಕೆ ನಿಲ್ತಾ ಇದ್ರು.
ಹ್ಮ್
ಆ ರೀತಿ ಎರಡು ಯುದ್ಧಗಳಲ್ಲಿ ಗೆದ್ದಿದ್ದಾರೆ ಅವರು, ಏನು ಪೋರ್ಚುಗೀಸರ ವಿರುದ್ಧ.
ಹ್ಮ್ ಹ್ಮ್
ಸೊ ಅವ್ರು ಏನು ಮತಾಂತರ ಮಾಡಕ್ಕೆ ಹೊರಟಿದ್ರು ಕೆನರಾ ಪ್ರದೇಶದಲ್ಲಿ, ಅದಕ್ಕೆ ತಡಗೋಡೆ ಆಗಿದ್ದವಳು ಇವಳು.
ಹೌದು ಹೌದು.
ಅವರು ಮತಾಂತರ ಮಾಡಕ್ ಬಿಡ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಸೊ ಚಾಕಚಕ್ಯತೆಯಿಂದ ರಫ್ತನ್ನು ಮಾಡಿ ಆರ್ಥಿಕತೆಯಲ್ಲೂ ಕೂಡ ಪ್ರಬಲರಾಗ್ತಿದ್ರು.
ಹ್ಮ್
ಮತ್ತೆ 54 ವರ್ಷ ಸುದೀರ್ಘ ಆಳ್ವಿಕೆಯನ್ನ ಮಾಡಿದಂಥವಳು ಇವಳು ಚೆನ್ನಭೈರಾದೇವಿ.
ಓ ಓ
ಅಷ್ಟು ಹೀಗೆ ಹೇಗೆ ನಾವು ಇದರಲ್ಲಿ ಬಂದಾಗ ಉಳ್ಳಾಳಕ್ಕೆ ಬಂದಾಗ ರಾಣಿ ಅಬ್ಬಕ್ಕಳನ್ನ ನೋಡ್ತೀವಿ, ಹಾಗೆ ದೇವಿ.
ಆಮೇಲೆ ಈಗ ರಾಣಿ ಅಬ್ಬಕ್ಕ ಅಂದರೆ ಚೆನ್ನಭೈರಾದೇವಿ ಆಳಿದ್ದು ಅಷ್ಟು.
ಹ್ಮ್ ಹೌದು.
ರಾಣಿ ಅಬ್ಬಕ್ಕ ಪೋರ್ಚುಗೀಸರ ವಿರುದ್ಧ ಹೋರಾಟ ಮಾಡಿದ್ದು 40 ವರ್ಷ, 4 ದಶಕ ಹೋರಾಟ ಮಾಡಿದಾಳೆ.
ಓ ಹ್ಮ್ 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 4 ದಶಕ.
ಎಷ್ಟು ಮಟ್ಟಿಗೆ ಅಂತಂದರೆ ಮಿರಾಂಡ ಅನ್ನೋ ಕ್ಯಾಪ್ಟನು ಬಲಾಢ್ಯವಾದಂಥ ನೌಕಾಪಡೆ ತಗೊಂಡು ಬರ್ತಾನೆ.
ಹ್ಮ್ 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 ಹ್ಮ್
ಉಲ್ಲಾಳದಲ್ಲಿ ಲಂಗರ್ ಹಾಕ್ಕೊಂಡು ನಿಂತ್ಕೊಂಡಾಗ ಎಲ್ಲರೂ ಭಯಭೀತರಾಗ್ತಾರೆ.
ಹ್ಮ್ ಹ್ಮ್
ಆದರೆ ಇವಳು ಎದೆಗುಂದೋದಿಲ್ಲ.
ಹ್ಮ್
ಏನು ಮಾಡ್ತಾಳೆಂದರೆ, ಇಡೀ ವಿಶ್ವದಲ್ಲಿ ಆಗಿನ ಕಾಲದಲ್ಲಿ ಬಲಾಢ್ಯ ನೌಕಾಪಡೆ ಇದ್ದಿದ್ದು ಪೋರ್ಚುಗೀಸ್ದು, ಬ್ರಿಟಿಷರ್ಗಿಂತಲೂ ಹೆಚ್ಚು.
ಹ್ಮ್ ಹ್ಮ್ ಹ್ಮ್
ಇವಳು ಅಮಾವಾಸ್ಯೆಗೆ ಕಾಯ್ದು ಕತ್ಲಲ್ಲಿ 1000 ಮೊಘೇರಂತ ಸೈನಿಕರನ್ನ ತಗೊಂಡು ಆ ಪುಟ್ ಪುಟ್ಟು ನಾವಿನಲ್ಲಿ ಅಲ್ಲಿ ಇರುವಂಥ ಗರಿ ಅಂತಂದರೆ ತೆಂಗಿನ ಮರದ ಒಣಗಿದ ಗರಿಗಳನ್ನ ತಗೊಂಡು ಬೆಂಕಿ ಮಳೆ ಸುರಿದಂಗೆ 1000 ನಾವುಗಳಿಂದ ಆ ಬೆಂಕಿ ಗರಿಗಳು ಬಿದ್ದಾಗ ಅವರು ನಡಗ್ಬಿಟ್ಟು ಇಡೀ ದಗದಗ ಅಂತ ನೌಕಾಪಡೆ ಸುಟ್ಟಾಗ ಎಲ್ಲ ಬೀಳ್ತಾರೆ.
ಹ್ಮ್ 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 ಹ್ಮ್
ಹೊರಗಡೆಗೆ ಬಿದ್ದಾಗ ಬರ್ಚಿ ತಗೊಂಡು ಅವ್ರು ಸಾಯ್ತಾರೆ.
ಹ್ಮ್
ಅವನು ಪಲಾಯನ ಮಾಡ್ತಾನೆ. ಇದು ಸಪ್ತಸಾಗರ ದಾಟಿ ವಿಶ್ವಕ್ಕೆ ಗೊತ್ತಾಗತ್ತೆ.
ಹ್ಮ್ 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 ಹ್ಮ್
ಆವಾಗ ಒಬ್ಬ ಪೆಡ್ರೋ ಅನ್ನೋ ಇಟಾಲಿಯನ್ನು ಪ್ರವಾಸಿಕ ಅವನು ಬರಬೇಕಾದ್ರೆ ಇದು ಪರ್ಷಿಯಾನಲ್ಲಿ ಬಾದ್ಶಾ ಹೇಳ್ತಾನೆ, ಭಾರತಕ್ಕೆ ಹೋಗೋದಾದರೆ ಅಬ್ಬಕ್ಕ ದೇವಿಯ ದರ್ಶನ ಮಾಡ್ಕೊಂಡು ಬಾ, ಅಂಥ ಧೈರ್ಯ ಸ್ಥೈರ್ಯ ಮತ್ತು ಶಕ್ತಿ ಇರುವಂಥ ಇನ್ನೊಬ್ಬ ಮಹಿಳೆ ಜಗತ್ತಿನಲ್ಲಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವನು ಇವಳನ್ನ ನೋಡೋಕೆ ಬಂದರೆ ಇವಳು ಪ್ಯಾಲೇಸಲ್ಲಿ ಇರೋದಿಲ್ಲ, ಮನೆಯಲ್ಲಿರೋದಿಲ್ಲ, ಕಾಲುವೆ ಕಟ್ಟಿಸ್ತಾ ಇರ್ತಾರಲ್ಲ, ತನ್ನ ರೈತರಿಗೆ ಕಾಲುವೆ ಕಟ್ಟಿ ನೀರು ಹರಿಸ್ತಾ ಇರ್ತಾಳೆ, ಅದನ್ನು ನೋಡೋಕ್ಕೆ ಹೋಗಿರ್ತಾಳೆ.
ಹಾ ಹ್ಮ್ ಹ್ಮ್ ಓ. ಹ್ಮ್. ಓಹ್.
ಅವನು ಬಂದ್ಬಿಟ್ಟು ನಮಸ್ಕಾರ ಮಾಡಿದ್ರೆ, ಅಪ್ಪ ಅಷ್ಟು ದೂರದಿಂದ ಬಂದಿದ್ದೀರಲ್ಲಪ್ಪ, ಇದು ವಿದೇಶ, ಇಲ್ಲಿ ನಿಮ್ಮನ್ನು ನೋಡ್ಕೊಳ್ಳೋರು ಯಾರೂ ಇಲ್ಲ, ನಿಮಗೆ ರೋಗ ರುಜಿನ ಆದರೆ ನಿಮ್ಮನ್ನು ನೋಡ್ಕೊಳ್ಳೋರು ಯಾರಪ್ಪ ಅಂತ ಕೇಳ್ತಾರೆ.
ಹ್ಮ್. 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 ಹ್ಮ್.
ಅಂದರೆ ಒಂದು ಕಡೆಗೆ ಆ ಪೋರ್ಚುಗೀಸರನ್ನ ಸದೆ ಬಡಿಯುವಂಥ ಧೈರ್ಯ, ಇನ್ನೊಂದು ಕಡೆಗೆ ಮಾತೃವಾತ್ಸಲ್ಯ.
ಹ್ಮ್. ಕರೆಕ್ಟ್.
ಇದನ್ನು ನಾವು ಜಗನ್ಮಾತೆಯಲ್ಲಿ ನೋಡ್ತೀವಿ. ಅವಳು ಜಗನ್ಮಾತೆ ಯುದ್ಧನೂ ಮಾಡ್ತಾಳೆ, ಮಹಿಷಾಸುರನ ಮರ್ದಿನಿನೂ ಮಾಡ್ತಾಳೆ, ಮಕ್ಕಳನ್ನು ಉಳಿಸುವಂಥದ್ದನ್ನು ಮಾಡ್ತಾಳೆ.
ಹ್ಮ್. ಹ್ಮ್. ಹೌದು. ಹೌದು.